ಅವೈಜ್ಞಾನಿಕ ಕಾಮಗಾರಿಯಿಂದ ಕಂಬಳದ ಗದ್ದೆಯಂತಾಗಿರುವ ಸಚ್ಚೇರಿಪೇಟೆಯ ಗಾಂಧಿ ಮೈದಾನ. ಕಾರ್ಕಳ ತಾಲೂಕಿನ ಮುಂಡ್ಕೂರು ಗ್ರಾಮದ ಸಚ್ಚೇರಿಪೇಟೆಯ ಗಾಂಧಿ ಮೈದಾನವನ್ನು ಸಮತಟ್ಟುಗೊಳಿಸುವ ಕಾಮಗಾರಿಯನ್ನು ಅವೈಜ್ಞಾನಿಕವಾಗಿ ನಡೆಸಿ ಮೈದಾನವಿಡೀ ಕಂಬಳದ ಗದ್ದೆಯಾಗಿದ್ದು, ಕ್ರೀಡಾಭಿಮಾನಿಗಳು ಹಾಗೂ ಸಾರ್ವಜನಿಕರು ಆಕ್ರೋಶಿತರಾಗಿದ್ದಾರೆ. 2017-18ನೇ ಸಾಲಿನ ಮುಖ್ಯಮಂತ್ರಿಗಳ ಗ್ರಾಮ ವಿಕಾಸ ಯೋಜನೆಯಡಿ ಕೆ.ಆರ್.ಡಿ.ಎಲ್ ಉಡುಪಿ ಇದರ ಅನುಷ್ಠಾನದಿಂದ ಅಂದಾಜು ಮೊತ್ತ 2 ಲಕ್ಷ ರೂಪಾಯಿಯ ಕಾಮಗಾರಿ ನಡೆದಿದ್ದು, ನೀರಿಗೆ ಹೋಮ ಇಟ್ಟಂತಾಗಿದೆ. ಸುಂದರವಾಗಿದ್ದ ಗಾಂಧಿ ಮೈದಾನದಲ್ಲೀಗ ಆಟವಾಡುವುದಕ್ಕೆ ಬಿಡಿ, ನಡೆದಾಡಲು ಕೂಡ ಕಷ್ಟಕರವಾಗಿದೆ. ಮೈದಾನದಲ್ಲಿ ಸಾಗಿದ ದ್ವಿಚಕ್ರ ವಾಹನಗಳ ಸಹಿತ ಇತರ ವಾಹನಗಳು ಲೋಡುಗಟ್ಟಲೆ ಹಾಕಿದ ಮಣ್ಣಲ್ಲಿ ಹೂತು ಹೋಗಿ ಕ್ರೇನ್ ವಾಹನ ತರಿಸಿ ಎಳೆಯುವಂತಾಗಿದೆ. ಇನ್ನೇನು ಸ್ವಲ್ಪ ದಿನದಲ್ಲೇ ಬರುವ ಗಣೇಶೋತ್ಸವ ಹಾಗೂ ಇನ್ನಿತರ ಕಾರ್ಯಕ್ರಮಗಳಿಗೆ ವರ್ಷಂಪ್ರತಿ ಈ ಮೈದಾನ ಬಳಕೆಯಾಗುತ್ತಿದ್ದು, ಈ ವರ್ಷ ಅದು ಕಷ್ಟ ಸಾಧ್ಯವಾಗಿದೆ ಎಂದು ಕಾರ್ಯಕ್ರಮಗಳ ಆಯೋಜಕರು ಚಿಂತೆಗೀಡಾಗಿದ್ದಾರೆ. ಈ ಅವೈಜ್ಞಾನಿಕ ಕಾಮಗಾರಿ ನಡೆಸಿದ ಮುಂಡ್ಕೂರು ಗ್ರಾಮ ಪಂಚಾಯತ್ ವಿರುದ್ಧ ಮೇಲಿನ ಅಧಿಕಾರಿಗಳಿಗೆ ದೂರು ನೀಡಲು ಸಾರ್ವಜನಿಕರು ಸಿದ್ಧತೆಯಲ್ಲಿದ್ದಾರೆ. ಈ ಅವೈಜ್ಞಾನಿಕ ಕಾಮಗಾರಿಯ ವಿರುದ್ಧ ಸ್ಥಳೀಯ ನಿವಾಸಿ ರಾಜೇಶ್ ಆಚಾರ್ಯ, ಯಕ್ಷಗಾನ ಕಲಾವಿದ ಉಮೇಶ್ ಆಚಾರ್ಯ, ಕ್ರೀಡಾಪಟುಗಳಾದ ದಯಾನಂದ ಪೂಜಾರಿ, ಅಗ್ನೆಲ್ ಲೋಬೋ ಇವರುಗಳು ತಮ್ಮ ಆಕ್ರೋಶವನ್ನು ಮಾಧ್ಯಮದ ಮೂಲಕ ವ್ಯಕ್ತಪಡಿಸಿದ್ದಾರೆ.
ಸಚ್ಚೇರಿಪೇಟೆ ಗಾಂಧಿ ಮೈದಾನದಲ್ಲಿ ಅಂದ್ರೆ ಗಾಂಧಿ ಮೈದಾನ ಅಂದ್ರೆ ಅದು ಗಾಂಧಿ ಮೈದಾನ ಅಂತ ಹೆಸರು ಅಂದ್ರೆ ಅವರು ಅವಾಗದಿಂದ ಇದ್ದದ್ದು, ಎಷ್ಟೋ ವರ್ಷದಿಂದ ಇದ್ದದ್ದು ಗಾಂಧಿ ಮೈದಾನ. ಆದ್ರೆ ಗಾಂಧಿಯ ಒಂದು ಹೆಸರಿಗೆ ಹಾಳು ಮಾಡಿದ್ದಾರೆ ಈಗ ಈ ಕಾಂಟ್ರಾಕ್ಟರ್ ಮತ್ತೆ ಈ ಪಂಚಾಯತ. ಅದರಲ್ಲಿ ಯಾರು ಇನ್ವಾಲ್ವ್ ಆಗಿದ್ದಾರೆ ಗೊತ್ತಿಲ್ಲ. ಆದ್ರೂ ಅವ್ರು ಮಾಡಿದ್ದು ಸರಿಯಾ ತಪ್ಪಂತ ಅವರಾಗಿ ಊಹಿಸ್ಬೇಕು, ಅವರ ಮನಸ್ಸಲ್ಲಿ ಬೇಕು ಸರಿಯಾ ತಪ್ಪಂತ. ನಮ್ಗೆ ಅದು ಹೋಗುವಾಗ ಎಷ್ಟು ನೋವಾಗುತ್ತೆ ಅಂದ್ರೆ, ನಂದು ಮನೆಯಲ್ಲಿ ಉಂಟು, ನನ್ನ ಮನೆಗೆ ಪ್ರಾಬ್ಲಮ್ ಅಂತ ನಾನು ಹೇಳುದಿಲ್ಲ. ಪಬ್ಲಿಕ್ ಎಷ್ಟು ಗಾಡಿ ಹೋಗ್ಲಿಕ್ಕಿಲ್ಲ, ಮಕ್ಳಿಗೆ ಆಡ್ಲಿಕ್ಕಿಲ್ಲ, ಎಷ್ಟು ಪ್ರಾಬ್ಲಮ್ ಅಂದ್ರೆ ಅದನ್ನು ಹೇಳಲಿಕ್ಕೆ ಆಗುದಿಲ್ಲ. ಅದನ್ನು ನೀವು ಜನಗಳು ಪ್ರತಿಯೊಬ್ಬರು ಬಂದು ನೋಡಿದ್ರೆ ಮಾತ್ರ ಗೊತ್ತಾಗುದು. ನಾವು ಹೇಳಿದ ಕೂಡಲೇ ಅವನು ಹೇಳಿದ ಇವನು ಹೇಳಿದ ಅಂದ್ರೆ ಇದಾಗುತ್ತೆ. ಏನು ಅವನು ಯಾಕೆ ಹೇಳಿದ, ಅವನು ಏನೋ ಪೊಲಿಟಿಕ್ಸ್, ಅವನು ಗೇಮ ಅಲ್ವಾ?
ಹೌದು, ಕರೆಕ್ಟ್.
ಅದಾಗುತ್ತೆ. ನಾವು ಯಾರ ಪೊಲಿಟಿಕ್ಸ್ ಯಾವತ್ತು ಯಾವ ಪಕ್ಷದ ವಿರುದ್ಧವೂ ಇಲ್ಲ, ಪಕ್ಷದ ಪರವಾಗಿಲ್ಲ. ನಾವ್ ಹೇಳುದು ಈ ಮೈದಾನವನ್ನು ಉಳಿಸ್ಬೇಕಂದ್ರೆ ನಮ್ಗೆ ಈಗ ನಿಮ್ಮ ಎಲ್ಲರ ಇಡೀ ಪಬ್ಲಿಕ್ ಅಂದ್ರೆ ಪ್ರತಿಯೊಬ್ಬರು ಸಪೋರ್ಟ್ ಬೇಕಂದ್ರೆ ಮಾನವೀಯತೆ ಮನುಷ್ಯತ್ವ ಇರುವವರು ಪ್ರತಿಯೊಬ್ಬರು ಇದಕ್ಕೆ ಬರಬೇಕು. ಯಾಕಂದ್ರೆ ಇದರಲ್ಲಿ ಯಾವ ಪಕ್ಷನೂ ಇಲ್ಲ, ಜಾತಿನೂ ಇಲ್ಲ, ಧರ್ಮನೂ ಇಲ್ಲ. ಯಾಕಂದ್ರೆ ಬಂದು ನೋಡಿದ್ರೆ ಗೊತ್ತಾಗುತ್ತೆ.
ತುಲೆ ನೆಡ್ದುಂಬು ಎಂಗ್ಲ ತುಲೆ ಯಕ್ಷಗಾನ ಮಂಡಲದ ಒಂದು ಗಣೇಶೋತ್ಸವ ಯಕ್ಷಗಾನ ಮಂಡಲ ಕಾರ್ಯಕ್ರಮ, ಒಂಜಿ ವಾರದ ಮಹಮ್ಮದ ಸಾಂಸ್ಕೃತಿಕ ಕಾರ್ಯಕ್ರಮ ನಾನಾತ ಕಣ್ಣೆಲ್ಲ ಕೊಡು ಒಂಜಿ ವರ್ಷ ಮುಟ್ಟ ಇಟ್ಟು ಆವರ ಸದ್ಯ ಇಜ್ಜಿ ದೇಗಪುನ ಅಂಚಿನ ಕಳಪೆ ಆತನ ಇಂದು.
ಒಳ್ಳೆ ಇದ್ದ ಗ್ರೌಂಡ್ ಅನ್ನು ಹಾಳು ರೀತಿಯಲ್ಲಿ ಮಾಡಿ ಈಗ ಪುನಃ ಅದು ಹೇಳಲಿಕ್ಕೆ ನಮ್ಗೆ
ದುಡ್ಡಿಗಾಗಿ ಮಾಡುದು. ಅಲ್ಲ, ಇದು ಯಾವಕ್ಕಾಗಿ, ಯಾವ ಸ್ವಾರ್ಥಕ್ಕಾಗಿ ಮಾಡುದು, ಯಾರ ಒಳ್ಳೇದಕ್ಕಾಗಿ, ಯಾರ ಎಲ್ಲಿಗಾಗಿ ಮಾಡುದು?
ನಮಸ್ಕಾರ ಎಲ್ಲರಿಗೂ. ನಾನು ಮೊಹಮ್ಮದ್ ಶಬೀರ್ ಅಂತೇಳಿ, ಸಚ್ಚೇರಿಪೇಟೆ ಸಚ್ಚೇರಿಪೇಟೆ ಕ್ರಿಕೆಟ್ ಅಸೋಸಿಯೇಷನ್ ಇದರ ಪ್ರಧಾನ ಕಾರ್ಯದರ್ಶಿ ಮಾತಾಡ್ತಿದ್ದೇನೆ. ನಾವು ಹಲವಾರು ವರ್ಷಗಳಿಂದ ಈ ಸಚ್ಚೇರಿಪೇಟೆ ಗಾಂಧಿ ಮೈದಾನದಲ್ಲಿ ಕ್ರಿಕೆಟ್ ಪಂದ್ಯಾಟವನ್ನು ನಡೆಸಿಕೊಂಡು ಬಂದಿರುತ್ತೇವೆ. ಅದೇ ರೀತಿ ಈ ಸಲ ಕೂಡ 2025ನೇ ಸಾಲಿನ ಕ್ರಿಕೆಟ್ ಪಂದ್ಯಾಟವನ್ನು ನಡೆಸಲು ನಾವು ಈ ಮೈದಾನವನ್ನು ನೋಡಿದಾಗ ಮೈದಾನ ಸಂಪೂರ್ಣ ಹದಗೆಟ್ಟಿದೆ. ಈ ಕಾಮಗಾರಿಯಿಂದಾಗಿ ನಾವು ಈ ಮೈದಾನವನ್ನು ನೋಡಿ ಈ ಸಲದ ಒಂದು ಕ್ರಿಕೆಟ್ ಪಂದ್ಯಾಟವನ್ನು ಬೇರೆ ಮೈದಾನವನ್ನು ಅವಲಂಬಿಸುವ ಮೂಲಕ ನಾವು ಬೇರೆ ಕ್ರಿಕೆಟ್ ಪಂದ್ಯಾಟವನ್ನು ಆಯೋಜಿಸಿದ್ದೇವೆ. ಈ ಮೈದಾನವನ್ನು ಆದಷ್ಟು ಬೇಗ ಮುಂಚಿನ ಹಾಗೆ ಒಳ್ಳೆಯ ರೀತಿಯಲ್ಲಿ ಮಾಡಿಕೊಡಿ ಎಂದು ವಿನಂತಿಸುತ್ತಿದ್ದೇನೆ.